ಫಸ್ಟ್ನೇದಾಗಿ ಇವ್ರಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ, ಯಾಕಂದ್ರೆ ನನ್ನ ಹತ್ರನೂ ಕಾರ್ ಇದೆ ಅಂತ ಅನ್ಕೊಂಡಿಲ್ಲ. ಸದ್ಯಕ್ಕೆ ಪರವಾಗಿಲ್ಲ ಸರ್, ಜೀವನ ನಡೀತಾ ಇದೆ. ಬನ್ನಿ ಅಣ್ಣ ನಮ್ಮ ಮನೇಲಿ ಇವತ್ತು ಊಟ, ಆಮೇಲೆ ಅಲ್ಲೆಲ್ಲ ಹೋಳಿಗೆ ಗಿಳಿ ಏನೇನೋ ಮಾಡ್ರು, ಏನೋ ಓದ್ಬಿಟ್ಟು ಕಂಪ್ನಿಗೋ ಫ್ಯಾಕ್ಟ್ರಿಗೋ ಕೆಲ್ಸಕ್ಕೆ ಸೇರ್ಕೊಬಿಟ್ರು. ಬೆಳಿಗ್ಗೆ ಹೋಗ್ಬೇಕು ಸಾಯಂಕಾಲ ಬರ್ಬೇಕು, ಬೆಳಿಗ್ಗೆ ಹೋಗ್ಬೇಕು ಸಾಯಂಕಾಲ ಬರ್ಬೇಕು.
ಅದಿಷ್ಟ ಆಗಲ್ಲ.
ಅಷ್ಟು ಟೈಮ್ ಡ್ಯಾನ್ಸ್ ಮಾಡಿದೆ ಅವಾಗ. ಏನು ಫುಲ್ ಎಲ್ಲ ಎತ್ಕೊಂಡೆಲ್ಲ ಮೆರ್ಸಾಕ್ಬಿಟ್ರು, ಇನ್ನೂ ನೆನಪೈತೆ ನನಗದು. ಯಾರೋ ಫ್ರೆಂಡ್ ಬರ್ತೀನಿ ಅಂದಿದ್ರು, ಕಾಯ್ತಾ ನಿಂತಿದ್ದೆ. ನಂದು ಬೈಕ್ ಟೂ ವೀಲರು ಪೆಟ್ರೋಲ್ ಖಾಲಿ ಆಗ್ಬಿಟ್ಟು ಅಲ್ಲೇ ನಿಲ್ಸ್ಬಿಟ್ಟು ಬಂದಿದ್ದೀನಿ, ಬಂದು ಮಾತಾಡ್ಕೊ ಹೋಗು.
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶ್ವಂತ್. ಸೊ ಇವತ್ತು ನಾನು ಒಂದು ಸೂಪರ್ ಸ್ಪೆಷಲ್ ಆಗಿರುವಂತಹ ಒನ್ ಟೇಕ್ ಆರ್ಟಿಸ್ಟ್ ನ ಇವತ್ತು ನಾನು ನಿಮ್ಮ ಮುಂದೆ ಕರ್ಕೊಂಡ್ ಬಂದಿದ್ದೀನಿ. ಸೊ ಯಾರು ಅಂತ ಅಂದ್ರೆ ಈಗಾಗಲೇ ರಿಯಾಲಿಟಿ ಶೋನಲ್ಲಿ ಇವ್ರನ್ನ ನೋಡಿ ಸಿಕ್ಕಾಪಟ್ಟೆ ನೀವು ಮಜಾ ಮಾಡಿರ್ತೀರಾ, ಎಂಟರ್ಟೈನ್ ಮಾಡಿರ್ತೀರಾ. ಜೊತೆಗೆ ಇನ್ನೊಂದಷ್ಟು ಮಾತಾಡ್ತೀನಿ, ಬಟ್ ಅದಕ್ಕಿಂತ ಮುಂಚೆ ಸೊ Gilli ನಟನ welcome ಮಾಡ್ಬೇಕು. ಹಾಯ್ ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ, thank you. ನೋಡಿ, ನಾವೀಗಾಗಲೇ ಯೂಟ್ಯೂಬಲ್ಲಿ ನೋಡಿದ್ವಿ ಒನ್ ಟೇಕ್ ಆರ್ಟಿಸ್ಟ್ ಎಷ್ಟರ ಮಟ್ಟಿಗೆ ಅಂತ. ರಿಯಾಲಿಟಿನೂ ಶೋ ಮಾಡ್ಬಿಟ್ಟು ಈಗಾಗಲೇ BMW car ತಗೊಂಡ್ಬಿಟ್ಟು ಯಾವ ರೀತಿಯಾಗಿ ಮಿಂಚ್ತಾ ಇದಾರೆ ನೋಡಿ. ಆ ಗ್ಲಾಸ್ ನೋಡಿ, ಆ ಕಾರ್ ನೋಡಿ, ಆ ಗತ್ತು ನೋಡಿ, ಆ ಸ್ಟೈಲ್ ನೋಡಿ.
ಓ ಸರ್ ಒಂದ್ ನಿಮಿಷ,
ಯಾಕೆ ಚೆನ್ನಾಗಿತ್ತು ಸ್ಟೈಲ್, ತುಂಬಾ ಚೆನ್ನಾಗಿತ್ತು.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಗತ್ತು ಗಿತ್ತು ಬೇಡ.
ಫಸ್ಟ್ನೇದಾಗಿ ಇವ್ರಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ, ಯಾಕಂದ್ರೆ ನನ್ನ ಹತ್ರನೂ ಕಾರ್ ಇದೆ ಅಂತ ಅನ್ಕೊಂಡಿಲ್ಲ, ಅದಕ್ಕೆ thank you sir. ಇದು ನನ್ನ ಕಾರಲ್ಲ, ಯಾರೋ ಫ್ರೆಂಡ್ ಬರ್ತೀನಿ ಅಂದಿದ್ರು, ಕಾಯ್ತಾ ನಿಂತಿದ್ದೆ.
ಈ ಕಾರ್ ನಿಮ್ದಲ್ವಾ?
ನಂದು ಬೈಕ್ ಟೂ ವೀಲರು ಪೆಟ್ರೋಲ್ ಖಾಲಿ ಆಗ್ಬಿಟ್ಟು ಅಲ್ಲೇ ನಿಲ್ಸ್ಬಿಟ್ಟು ಬಂದಿದ್ದೀನಿ, ಬಂದು ಮಾತಾಡ್ಕೊ ಹೋಗು.
ಅದು ನೀವು ಆ ಗತ್ತು ಆ ಗಮ್ಮತ್ತಲ್ಲಿ ನಿಂತಿದ್ರಲ್ಲ, ಸೊ BMW ತಗೊಂಡ್
ಅಲ್ಲಿ ನೀವು build up ಕೊಟ್ರಲ್ಲ, ತಕ್ಕಂದೆ ಸುಮ್ನೆ ಹಂಗೆ ಇರ್ಲಿ ಅಂದ್ಬಿಟ್ಟು.
ನೋಡಿ, ಫ್ರೀ ಬಿಲ್ಡಪ್ ಎಷ್ಟು ಚೆನ್ನಾಗಿ ತಗೊಂಡ್ರು. ಬಟ್
ಇಲ್ಲ, ಒಂದಲ್ಲ ಒಂದಿನ ನಿಮ್ ಇವತ್ತು ಹೇಳಿರೋ ಮಾತು ನಿಜ ಆಯ್ತದೆ, ಒಂದಲ್ಲ ಒಂದಿನ ತಕಂದೆ ತಕತೀನಿ, ನಿಮ್ಮ ಆಶೀರ್ವಾದ ಇರ್ಲಿ ಅಷ್ಟೇ.
ಅಯ್ಯೋ ನಮ್ ಹಾರೈಕೆ, ಆಶೀರ್ವಾದ ಬೇಡ.
ಯಾರೈತೆ
ಒಂದೇ ಒಂದೇ ಏಜ್ ಅಲ್ಲಿ ನಾವಿದ್ದಾಗ ಆಶೀರ್ವಾದ ಮಾಡೋದ್ ಬೇಡ, ಹಾರೈಕೆ ಇರ್ಲಿ.
ಇದು ಕಾಮಿಡಿ ಅಲ್ಲ ತಾನೆ?
ಇಲ್ಲ, ಎಡಿಟ್ ಮಾಡಲ್ಲ.
ಹೌದಾ,
ಓಕೆ, ಹೇಗಿದ್ದೀರಾ Gilli ನಟ?
ಚೆನ್ನಾಗಿದೆ ಸರ್, ನೀವು?
ಚೆನ್ನಾಗಿದ್ದೀನಿ.
ಹಾಂ
ಸೊ ನಿಮ್ಮನ್ನ ಹಿಂದೆ ನಾವು ಯೂಟ್ಯೂಬಲ್ಲಿ ನೋಡಿ ಒಂದೇ ಟೇಕಲ್ಲಿ ನಕ್ಕು ನಗಿಸಿ, ಅದಾದ್ಮೇಲೆ ಈಗಾಗಲೇ ಟಿವಿಗೆ ಎಂಟ್ರಿ ಕೊಟ್ಟಿದ್ದೀರಾ, ಟಿವಿಲೂ ಕೂಡ ನಗಿಸ್ತಾ ಇದ್ದೀರಾ.
ಹ್ಞೂ
ಅವಾಗ ಅವಾಗ ನಮ್ಮ ರವಿಚಂದ್ರನ್ ಸರ್ ಹಿಂಗ್ ಹೊಡಿತಾ ಇರ್ತಾರೆ, ಹೊಡಿಸ್ಕೋತಾ ಇರ್ತಾರ. ಸೊ ಹೆಂಗ್ ನಡೀತಾ ಇದೆ ಲೈಫ್?
ಇಲ್ಲ, ತುಂಬಾ ಚೆನ್ನಾಗಿ ನಡೀತಾ ಇದೆ ಸರ್ ಇವಾಗ.
ಹ್ಮ್
ಅಂದ್ರೆ ಅದೇ ಅಲ್ವಾ ಸರ್, ಇವಾಗ ಅಲ್ಲೇ ಇದ್ಬಿಟ್ರೆ, ಒಂದೇ ಕಡೆ ಇದ್ಬಿಟ್ರೆ ಅದು ನಮಗೂ ಬೇಜಾರಾಗ್ಬಿಡ್ತದೆ. ಈಗ ಯೂಟ್ಯೂಬ್ ಆಯಿತು, ನೆಕ್ಸ್ಟ್ TV ಆಯಿತು, ಸಿನಿಮಾ ಆಯಿತು, ಈಗ ಹಂಗೆ ಹೋಯ್ತಾ ಇದ್ರೆ ನಮಗೂ ಒಂಥರ ಖುಷಿ, ಹುಡುಗರು ನಮ್ಮ ಲೈಫ್ ಏನೋ ನಡೀತಾ ಇದೆ, ಮುಂದಕ್ಕೆ ಹೋಯ್ತಾ ಇದೆ ಅನ್ಕ ನಮಗೂ ಒಂಥರ ಖುಷಿ ಅಲ್ವಾ.
ಹ್ಮ್ ಹ್ಮ್
ಈಗ ಸದ್ಯಕ್ಕೆ ಪರವಾಗಿಲ್ಲ ಸರ್, ಜೀವನ ನಡೀತಾ ಇದೆ, ನೋಡುವಾಗ ಮುಂದಕ್ಕೆ ಹೆಂಗಾಯ್ತದೆ ಏನು ಅಂತ.
ಸೊ ಫಸ್ಟ್ ಸ್ಟೆಪ್ ನಿಮ್ದು ಮೊಬೈಲ್ ಆಯ್ತು, ಸೆಕೆಂಡ್ ಸ್ಟೆಪ್ TV, so ಮೂರನೇ ಸ್ಟೆಪ್ ಈಗ ಬೆಳ್ಳಿ ಪರದೆ.
ಹಾಂ, TV, ದೊಡ್ಡ ಸ್ಕ್ರೀನ್ ಥಿಯೇಟ್ರು.
ಸೊ ಸ್ಕ್ರೀನ್ ಅಲ್ಲಿ ಬರಕ್ಕೆ ರೆಡಿ ಆಗ್ತಾ ಇದ್ದಾರೆ ಅಂತ ಒಂದಷ್ಟು ಕಿವಿಗ್ ಬಿತ್ತು.
ಹೌದು ಹೌದು ಹೌದು.
ಸೊ
ಒಂದು ತಿಂಗಳು ಪೂರ್ತಿ ಅಲ್ಲೇ, ಅಂದ್ರೆ ಅಷ್ಟೊಂದು ಅಟ್ಯಾಚ್ ಆಗ್ಬಿಟ್ರು ಜನ. ಇವಾಗ್ಲೂ ಫೋನ್ ಮಾಡ್ತಾರೆ ಆ ಊರವರು, ಅಣ್ಣ ಎಲ್ಲಿದ್ದೀರಿ, ಏನೇ ಚೆನ್ನಾಗಿದ್ದೀರಾ, ಚೆನ್ನಾಗಿ ಮಾಡ್ತಾ ಇದ್ದೀರಾ ಅಣ್ಣ ಅಂತ ಇವಾಗಲೂ ಫೋನ್ ಮಾಡ್ತಾರೆ ನೋಡಿ.
ಹ್ಮ್ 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 ಸೊ ಮಂಡ್ಯದಲ್ಲಿ ಮುದ್ದೆ, ಉತ್ತರ ಕರ್ನಾಟಕ ಹೋದ್ರೆ ರೊಟ್ಟಿ.
ಅದು ತುಂಬಾ ಖುಷಿ. ಹಾ, ರೊಟ್ಟಿ.
ಸೊ ಹೆಂಗಿತ್ತು ಆ ಒಂದು ಕಾಂಬಿನೇಷನ್, ಜನಗಳ ಪ್ರೀತಿ?
ಅದೇ ಸರ್, ಈಗ ಸುತ್ತಬೇಕು ಅಂತಾರಲ್ವಾ, ಇದೆ ಸುತ್ತಾಡ್ಕೊಂಡು ನನ್ನ ಆಸೆ ಇದ್ದದ್ದು ಅದೇ. ಇಲ್ಲಿಗೆ ಬರೋಕ್ಕಿಂತ ಇಲ್ಲಿ ಸಿನಿಮಾಗೆ ನಾನು ಬಂದದ್ದು, ಈ ಫೀಲ್ಡಿಗೆ ಬಂದದ್ದು, ನಾನು ಸ್ಟಾರ್ಟಿಂಗ್ ಊರಲ್ಲಿ ಕಾಲೇಜು ಇದೆಲ್ಲ ಓದ್ಬೇಕಾದ್ರೆ ಅನ್ಕೊಂಡಿದ್ದು ಅದೇ. ಈಗ ಒಂದು ಕೆಲ್ಸಕ್ಕೆ ಹೋಗ್ಬಿಟ್ರೆ ಅಲ್ಲೇ ಫಿಕ್ಸ್ ಆಗ್ಬಿಡ್ತೀವಿ ಮೇಲೆ. ಈಗ ಒಂದು ಕಂಪ್ನಿಗೋ ಏನೋ ಓದ್ಬಿಟ್ಟು ಕಂಪ್ನಿಗೋ ಫ್ಯಾಕ್ಟ್ರಿಗೋ ಕೆಲ್ಸಕ್ಕೆ ಸೇರ್ಕೊಬಿಟ್ರು ಬೆಳಿಗ್ಗೆ ಹೋಗ್ಬೇಕು ಸಾಯಂಕಾಲ ಬರ್ಬೇಕು, ಬೆಳಿಗ್ಗೆ ಹೋಗ್ಬೇಕು ಸಾಯಂಕಾಲ ಬರ್ಬೇಕು, ಶೂಟಿಂಗೇ ಸುತ್ತಾಡ್ಕೊಂಡು ಇರ್ಬೋದಲ್ವಾ, ಅದು ಎಕ್ಸ್ಪೀರಿಯನ್ಸ್ ಮಾಡ್ತಾವನೆ ಅಷ್ಟೇ, ಅದು ಖುಷಿ ಅದು ಹಂಗೆಲ್ಲ.
ಅದಿಷ್ಟ ಆಗಲ್ಲ, ಸುತ್ತಾಡ್ಬೇಕು. ಕರೆಕ್ಟ್. ಸೊ ಹೋಟೆಲ್ ಖುಷಿಯಾಗಿದೆ.
ಹ್ಮ್
ಸೊ ಇನ್ನೊಂದಷ್ಟು ಮಾತಾಡಬೇಕು ಅಂತ ಅಂದ್ರೆ, ಅದಕ್ಕಿಂತ ಮುಂಚೆ ಈಗ ನಿಮ್ಮ ಒಂದು ವಿಡಿಯೋ, ಸೊ ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಹೆಂಗಿರುತ್ತೆ ಅನ್ನೋದನ್ನ ಒಂದೇ ಟೇಕಲ್ಲಿ ಸೊ ಈಗಾಗಲೇ ಜನಗಳು ನೋಡಿದ್ದಾರೆ.
ಹೌದು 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 ಸರ್.
ಸೊ ಆಮೇಲೆ ನೀವು ಒಂದಷ್ಟು ಪ್ರಾಸಗಳು ಸಾಕತ್ತಾಗಿ ಹೇಳ್ತೀರಾ, ಟ್ರೀ ಕಂಟ್ರಿ <laughs> ಸೊ ಇವೆಲ್ಲ.
ಹಾಂ,
ಸೊ ನಮ್ಮ ಒಂದು ವೀಕ್ಷಕರಿಗೆ ಒಂದು ಯಾವ್ದಾರ ಒಂದು ಪ್ರಾಸದ ಮೂಲಕ ಹೇಳೋದಾದ್ರೆ, ಯಾಕಂದ್ರೆ ಇವತ್ತು ನಾವಿರುವಂತದ್ದು ಸ್ಪೆಷಲ್ ಡೇ, ಗಣಪತಿ ಹಬ್ಬದ ದಿನ.
ಯಾವ ಅದ ಒಂಚೂರು ಪ್ಲಾನ್ ಮಾಡ್ಕೆ ಹೇಳ್ಬೋದಾಗಿತ್ತು. ಹೇಳ್ತೀನಿ ಬಿಡಿ ಆಮೇಲೆ ಯಾವಾಗ.
ಸೊ ಓಕೆ, ಇವತ್ತು ನಾವು ಗಣಪತಿ ಹಬ್ಬ ಸಿಕ್ಕಾಪಟ್ಟೆ ಭರ್ಜರಿಯಾಗಿ ನಡೀತಾ ಇದೆ ಈಗಾಗಲೇ.
ಹ್ಮ್
ಸೊ ಗಣಪತಿ ಹಬ್ಬ ಅಂತಿದ್ದಂಗೆ ನಿಮ್ಗೆ ಫಸ್ಟ್ ನೆನಪಾಗೋದು?
ಹ್ಮ್ ಗಣಪತಿ ಹಬ್ಬ ಅಲ್ಲಿಂದನೇ ಸರ್ ನಾನು ಏನು ಎಕ್ಸ್ಪೋಸ್ ಅದು ಏನಂತಾರೆ ಅದು, ಅಲ್ಲಿಂದನೇ ನಾನು ಅಂದ್ರೆ ಸ್ವಲ್ಪ ಬೆಳಕಿಗೆ ಅನ್ನೋದ್ಕಿಂತ ಒಂದ್ ಲೆಕ್ಕದಲ್ಲಿ ಹೇಳ್ಬೋದು.
ಬೆಳಕಿಗೆ ಬಂದಿದ್ದು. ಹ್ಮ್
ನಮ್ಮ ಊರಲ್ಲಿ ಗಣಪತಿ ಕೂರ್ಸಿದ್ರೆ ಡ್ಯಾನ್ಸ್ ಎಲ್ಲ ಮಾಡೋರಲ್ಲ ಫಸ್ಟು.
ಹ್ಮ್
ಕಾಲೇಜ್ ಸ್ಕೂಲ್ ಮುಗಿದ ತಕ್ಷಣ ಕಾಲೇಜ್ಗೆ ಹೋದ್ಮೇಲೆ ಊರಲ್ಲಿ ಗಣಪತಿ ಕೂರ್ಸಿದ್ರು ನಮ್ಮ ದೊಡ್ಡ ದೊಡ್ಡ ಸೀನಿಯರ್ ಎಲ್ಲ.
ಹ್ಮ್ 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 ಹ್ಮ್
ಫಸ್ಟ್ ಇಯರ್ಲೇನೋ ಓದ್ತಿದ್ದೆ, ಫಸ್ಟ್ ಟೈಮ್ ಡ್ಯಾನ್ಸ್ ಮಾಡಿದೆ ಅವಾಗ.
ವಾ ಹಾ
ಏನು ಫುಲ್ ಎಲ್ಲ ಎತ್ಕೊಂಡೆಲ್ಲ ಮೆರ್ಸಾಕ್ಬಿಟ್ರು, ಇನ್ನೂ ನೆನಪೈತೆ ನನಗದು.
ಹಾ ಹಾ ಹಾ
ಅಲ್ಲಿಂದ ಒಂಥರ ಖುಷಿ. ನೆಕ್ಸ್ಟ್ ಪ್ರತಿ ವರ್ಷನೂ ತಮಟೆ ಸೌಂಡ್ ಕೇಳೋ ಸಾಕು ಡ್ಯಾನ್ಸ್ ಮಾಡು, ಹೋಗಿ ಡ್ಯಾನ್ಸ್ ಮಾಡುವು, ಇದು ಮಾಡುವು, ಅದೇ ಒಂಥರ ಬೇಸಿಕ್ ಮೆಟ್ಲೆ ಅದೇ ಅನ್ಸುತ್ತೆ.
ಹಾ ಹ್ಮ್
ಇಲ್ಲಿ ಇಲ್ಲೆಲ್ಲ ಇದೆಲ್ಲ ಮಾಡೋದಕ್ಕೆ ಇಲ್ಲಿಗೆ ಬರೋದಕ್ಕೆಲ್ಲ ಅದೇ. ಅದ್ ಕೇಳಿ ಈಗ ಒಂದ್ಸತಿ ಚಪ್ಪಳೆ ಆ ಸೌಂಡ್ ಎಲ್ಲ ಕೇಳ್ಬಿಟ್ಟು ಜನ ಈಗ ಅದೆಲ್ಲ ಮುಗಿದ್ಮೇಲೆ ಗಣಪತಿ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಬೆಳಿಗ್ಗೆ ನಡ್ಕ ಹೋಯ್ತೆ ಅಂದ್ರೆ ರೋಡಲ್ಲಿ ಏಯ್ ನೈಟ್ ಸಖತ್ತಾಗಿ ಡ್ಯಾನ್ಸ್ ಮಾಡೋದು ಎಲ್ಲಿ ಕಲ್ತಿಲ್ಲ ಅದೆಲ್ಲ ಮಾತಾಡ್ತಾರೆ ಗೊತ್ತಾ, ಏಯ್ ಪರವಾಗಿಲ್ಲ ಗುರು, ಅಲ್ಲ ನಮ್ ಡ್ಯಾನ್ಸ್ದು ನೋಡೋರಲ್ಲ ಇವರು ಅನ್ನೋ ಅಂತ ಅದೊಂದು ಖುಷಿ.
ಹ್ಮ್ ಅದ್ ಕೇಳಕ್ ಒಂಥರ ಖುಷಿ ಆಗತ್ತೆ. ಹಾ ಹಾ ಹಾ. ಸೊ ಅಲ್ಲಿ
ಅದೇ ಗಣಪತಿ ಹಬ್ಬ ಅಂದ್ರೆ ಇವಾಗ ಹೋದ್ರು ಅಷ್ಟೇ ಊರಲ್ಲಿ, ಇವಾಗಲೂ ಹಂಗೆ ಗಣಪತಿ ಕೂರ್ಸೋದು ಡ್ಯಾನ್ಸ್ ಮಾಡೋದು.
ಇವೆಲ್ಲ ಕೂರಿಸ್ತೀರಾ?
ಹ್ಞೂ ಊರಲ್ಲಿ ಕೂರಿಸ್ತೀವಿ.
ಕೂರಿಸಿ ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡಿ ಹುಡುಗರಿಗೆಲ್ಲ ಚೆನ್ನಾಗಿ ಸ್ವಲ್ಪ ಕುಡ್ಸಿ ತೀರ್ಥ ಪ್ರಸಾದ ಪಾನಕ ಕೋಸಂಬರಿ ಅವೆಲ್ಲ ಹಂಚ್ತಾರಲ್ಲ, ಸೊ ಹಂಗಾಗಿ ಹಂಗೆಲ್ಲ ಮಾಡ್ಕೊಂಡು ಒಂದ್ ರೀತಿಯಾಗಿ ಜಾಲಿಯಾಗಿರುತ್ತೆ.
ಏ ಇವಾಗ ಹೌದೌದು. ಏನ್ ಕೂರ್ಸಿ ಏನ ಪಾನಕನ, ಪಾನಕ ಪಾನಕ ಪಾನಕ. ಹೌದು ಹೌದೌದು
ಓಕೆ.
ಹೌದೌದು ಸರ್, ಜಾಲಿ.